ದೇವಸ್ಥಾನಗಳ ನೆಲೆಬೀಡಾಗಿರುವ ಹೊಳಲ್ಕೆರೆ ಪಟ್ಟಣದ ಊರಬಾಗಿಲ ಬಂಡಿ ಚಿಕ್ಕಮ್ಮ ದೇವಿಯ ಸಿಡಿ ಉತ್ಸವ ಮಂಗಳವಾರ ಆರಂಭಗೊಂಡಿದ್ದು, ಶುಕ್ರವಾರ ಸಂಜೆ ಐದು ಗಂಟೆಯಿಂದ ಆರು ಗಂಟೆಯ ತನಕ ಸಿಡಿ ಉತ್ಸವ ಅದ್ದೂರಿಯಾಗಿ ನಡೆಯಲಿದೆ. ಹಾಗಾಗಿ ಕಳೆದ ಒಂದು ವಾರದಿಂದ ಭಕ್ತರು ಸಿಡಿ ಉತ್ಸವ ಹಾಗೂ ಬಂಡಿ ಚಿಕ್ಕಮ್ಮ ಜಾತ್ರೋತ್ಸವದ ಅಂಗವಾಗಿ ನಿತ್ಯವೂ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಜಾತ್ರಾ ಮಹೋತ್ಸವದ ಅಂಗವಾಗಿ ದೇವಸ್ಥಾನದಲ್ಲಿ ನಿತ್ಯವೂ ಕುಂಕುಮ, ಅರಿಶಿಣ ಹಾಗೂ ಹೂವಿನ ಅಲಂಕಾರಗಳ ವಿಶೇಷ ಪೂಜಾದಿಗಳನ್ನು ಕೈಗೊಳ್ಳಲಾಗಿದೆ. ಬಂಡಿ ಚಿಕ್ಕಮ್ಮ ಜಾತ್ರೋತ್ಸವದ ಅಂಗವಾಗಿ ನಿತ್ಯವೂ ಸಂಜೆ ಹೂವಿನ ಪಲ್ಲಕ್ಕಿ ಉತ್ಸವ ಮೆರವಣಿಗೆಯನ್ನು ಹೊಳಲ್ಕೆರೆ ಪಟ್ಟಣದ ರಾಜಬೀದಿಗಳಲ್ಲಿ ಅದ್ದೂರಿಯಾಗಿ ಕೈಗೊಳ್ಳಲಾಗಿದೆ. ಮೆರವಣಿಗೆಯಲ್ಲಿ ದೇವಿಯ ಕುರಿತ ಆಸಾದಿ ಪದಗಳ ಹಾಡುಗಳನ್ನು ಹಾಡಲಾಗುತ್ತದೆ. ಜೊತೆಗೆ ಯುವಕರು ಸೋಮನ ಕುಣಿತ, ಮಣೆ ಆಟದ ಕುಣಿತ, ವಿವಿಧ ರೀತಿಯ ಜಾನಪದ ಕುಣಿತದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅದೇ ರೀತಿಯಾಗಿ ಜಾತ್ರೋತ್ಸವದ ಅಂಗವಾಗಿ ಗುರುವಾರ ದೇವಸ್ಥಾನದ ಆವರಣದಲ್ಲಿ ಎಡೆ ಫಲಹಾರ ಸೇವೆಯನ್ನು ದೇವಸ್ಥಾನ ಸಮಿತಿ ಕೈಗೊಳ್ಳಲಾಗಿದೆ. ಎಡೆ ಫಲಹಾರ ಸೇವೆಯಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡು ಎಡೆ ಪ್ರಸಾದವನ್ನು ಸ್ವೀಕರಿಸಲಿದ್ದಾರೆ. ಕೋಟೆ ಭಾಗದಲ್ಲಿ ನೆಲೆಸಿರುವ ಅಧಿದೇವತೆ ಬಂಡಿ ಚಿಕ್ಕಮ್ಮ ದೇವಿಯ ಸಿಡಿ ಉತ್ಸವ ಶುಕ್ರವಾರ ಸಂಜೆ ನಡೆಯುವ ಹಿನ್ನೆಲೆಯಲ್ಲಿ ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನದಲ್ಲಿರುವ ಸಿಡಿ ಕಂಬವನ್ನು ತಂದು ಎಣ್ಣೆ, ಅರಿಶಿಣ, ಕುಂಕುಮಗಳ ಮಿಶ್ರಣದಿಂದ ಕಂಬಕ್ಕೆ ಬಳಿದು ವಿಶೇಷವಾದ ಪೂಜೆಯನ್ನು ಸಲ್ಲಿಸಲಿದ್ದಾರೆ. ಬಳಿಕ ಬಾವುಟ ಹರಾಜು ಮಾಡಲಾಗುತ್ತದೆ. ಎಡೆ ಸೇವೆಯ ಬಳಿಕ ಸಂಜೆ ಐದು ಗಂಟೆಯಿಂದ ಆರು ಗಂಟೆಯ ಹೊತ್ತಿಗೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಿಡಿ ಉತ್ಸವ ಅದ್ಧೂರಿಯಾಗಿ ನಡೆಯಲಿದೆ. ಸಿಡಿ ಉತ್ಸವದ ಅಂಗವಾಗಿ ಹೊಳಲ್ಕೆರೆ ಪಟ್ಟಣದ ಕೋಟೆ ಭಾಗದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಹೆಣ್ಣು ಮಕ್ಕಳು ವಿಶೇಷ ಪೂಜೆ ಸಲ್ಲಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಹರಕೆ ಕಟ್ಟಿಕೊಳ್ಳುತ್ತಾರೆ. ರೈತರು ಉತ್ತಮ ಮಳೆ, ಬೆಳೆ ಹಾಗೂ ಜನ ಜಾನುವಾರುಗಳಿಗೆ ಆರೋಗ್ಯ ನೀಡುವಂತೆ ಪ್ರಾರ್ಥಿಸುವ ಸಂಪ್ರದಾಯ ಇಲ್ಲಿ ಮೊದಲಿನಿಂದ ಬೆಳೆದುಕೊಂಡು ಬಂದಿದೆ. ಜಾತ್ರೋತ್ಸವದ ಎಲ್ಲ ಸಿದ್ಧತೆಯನ್ನು ದೇವಸ್ಥಾನದ ಸಮಿತಿ ಮುಖಂಡರು, ಯುವಕರು, ಕೋಟೆಯ ನಾಗರಿಕರು ಅದ್ದೂರಿಯಾಗಿ ಕೈಗೊಳ್ಳುತ್ತಿದ್ದಾರೆ. ಹಾಗಾಗಿ ಹೊಳಲ್ಕೆರೆ ಪಟ್ಟಣದ ಕೋಟೆ ಭಾಗದ ಊರ ಬಾಗಿಲ ರಸ್ತೆಯಲ್ಲಿರುವ ಬಂಡಿ ಚಿಕ್ಕಮ್ಮ ಸಿಡಿ ಉತ್ಸವದಲ್ಲಿ ಶುಕ್ರವಾರ ಪ್ರತಿಯೊಬ್ಬರು ಪಾಲ್ಗೊಳ್ಳಬೇಕು, ದೇವಿಯ ಕೃಪೆಗೆ ಪಾತ್ರರಾಗಬೇಕು ಎಂದು ದೇವಸ್ಥಾನ ಸಮಿತಿ ಭಕ್ತರಲ್ಲಿ ಮನವಿ ಮಾಡಿಕೊಂಡಿದೆ.